ಹೆಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಬಿಗ್ ಬಾಸ್ನ ಬೆಳಿಗ್ಗೆಯ ಪ್ರೊಮೋ ನೋಡಿದ್ದೀರಲ್ಲ, ಯಾವ ರೀತಿ ಇದೆ ಅಂತ. ಯಾವಾಗಿಂದ ಬಿಗ್ ಬಾಸ್ ಮನೆಗೆ ರೆಸಾರ್ಟಿಗೆ ಗೆಸ್ಟ್ಗಳು ಬಂದಿದ್ದಾರೆ, ಅಲ್ಲಿಂದ ಇವತ್ತಿನವರೆಗೂ ಗಿಲ್ಲಿ ನಟ ಇಲ್ಲದಿರುವ ಯಾವ ಪ್ರೊಮೋನೇ ಇಲ್ಲ. ಅಂದ್ರೆ ಅದರ ಅರ್ಥ ಗಿಲ್ಲಿ ವರ್ಸಸ್ ಗೆಸ್ಟ್ಗಳಂತಾಗಿದೆ. ಇನ್ ಕೇಸ್ ಎಲ್ಲಾದ್ರೂ ಗಿಲ್ಲಿಯನ್ನು ಹೊರತುಪಡಿಸಿ ಬಿಗ್ ಬಾಸ್ ರೆಸಾರ್ಟ್ ಏನಾದ್ರೂ ನೋಡೋದಾದ್ರೆ ಬರೀ ಸಪ್ಪೆ ಸಪ್ಪೆ ಅಂತ ಅನ್ನಿಸ್ತಾ ಇತ್ತು. ಒಂಚೂರು ಚಮಕ್ ಕೊಡೋರು ಇಲ್ಲ ಏನಾದ್ರೂ ಕಾಂಟ್ರವರ್ಸಿ ಮಾಡೋರು ಬೇಕೇ ಬೇಕು, ಅವಾಗಲೇ ನೋಡೋರ್ಗೆ ಮಜಾ. ಇದೇನೋ ರಿಯಲ್ ರೆಸಾರ್ಟ್ ಅಲ್ವಲ್ಲ. ಸೊ ಬನ್ನಿ ನೋಡ್ಕೊಂಡು ಬರೋಣ ಬಿಗ್ ಬಾಸಿನ ಪ್ರೊಮೋ ಹೇಗಿದೆ ಅಂತ.
ಗಿಲ್ಲಿ ಕೈಲಿ ಊಟ ಬಡಿಸ್ಕೊಂಡು ನೀವು ತಿನ್ಬೇಕು.
ಎಲ್ಲ ರೂಲ್ಸ್ ಮಾಡೋಕೆ ಆಯಾ ಪೇರ್ ಅವ್ರ ಸರ್ವಿಸ್ ಅಲ್ಲಿ ಏನಾದ್ರು ಮಾಡಿದ್ರೆ ಮಾಡಿಸ್ಕೋಬೇಕು.
ನೀವು ಊಟ ತಿಂದಾದ್ಮೇಲೆ ಗಿಲ್ಲಿ ತಿನ್ಬೇಕು.
ಆ ಕಾರಣ ತಲೆ ಕೆಡ್ಸ್ಕೊಬಿಡ್ರಿ, ನಮ್ದ್ರಲ್ಲೆಲ್ಲ ರೂಲ್ಸ್ ಮಾಡಕ್ಕಾಗಲ್ಲ.
ನೀನ್ ಯಾಕೆ ಎತ್ಕೊಂಡ್ಬಂದೆ ರಕ್ಷಿ ಅದು?
ಇಲ್ಲಿ ಎಷ್ಟ್ ಸಲ ಹೇಳ್ಬೇಕು?
ನಾವೇನು ಆಟ ಆಡಕ್ ಬಂದಿದೀವ ಅಭಿ? ಅವ್ನ್ ಬೋರ್ಡ್ ತಿನ್ಕೊಂಡು ಆರಾಮಾಗ ಅವನೇ. ನೀವು ಇಷ್ಟು ಜನ ಕಾಯ್ತಿದ್ದೀರ ಹೊಟ್ಟೆ ಹಸ್ವು ಅನ್ಕೊಂಡು. 12 ಜನ ಅವ್ನ್ ಗೆಲ್ಲಕ್ಕಾಗಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಇಲ್ಲ ನಾಳೆ ನಾನ್ ತೋರಿಸ್ತೀನಿ ಬೇರೆ ಆಟ.
ಎಸ್ ಫ್ರೆಂಡ್ಸ್, ನೋಡಿದಿರಲ್ಲ ಯಾವ ರೀತಿ ಮಂಜಣ್ಣ ಗಿಲ್ಲಿಯನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ. ಗಿಲ್ಲಿ ನಿಂತರೂ ಆಗಲ್ಲ, ಗಿಲ್ಲಿ ಕುಂತ್ರು ಆಗಲ್ಲ, ಗಿಲ್ಲಿ ಓಡಾಡಿದ್ರು ಆಗಲ್ಲ, ಗಿಲ್ಲಿ ಮಾತಾಡಿದ್ರು ಆಗಲ್ಲ. ಅಂದ್ರೆ ಇವ್ರಿಗೆಲ್ಲ ಹೆಂಗಂತ ಹೇಳಿದ್ರೆ ಆ ಮಹಾಪ್ರಭುಗಳೇ ಹೇಳಿ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡೋರು ಬೇಕು. ಸೊ ಬಿಗ್ ಬಾಸ್ ಮನೆ ಇವಾಗ ಪ್ರೆಸೆಂಟ್ ಜೀವಂತವಾಗಿರೋದು ಒಂದು ಬಂದಿರೋ ಗೆಸ್ಟ್ಗಳಿಂದ, ಇನ್ನೊಂದು ರೋಸ್ಟ್ ಮಾಡೋ ಗಿಲ್ಲಿಯಿಂದ ಮಾತ್ರ. ಸೊ ಇದರಲ್ಲಿ ಏನಾಗ್ತಾ ಇದೆ, ಏನು ಮಂಜಣ್ಣ ಹೇಳ್ತಾ ಇದ್ದಾರೆ, ನಮ್ಗೆಲ್ರಿಗೂ ಗಿಲ್ಲಿನೇ ಸರ್ವ್ ಮಾಡಬೇಕು, ಗಿಲ್ಲಿ ಎಲ್ಲರೂ ತಿಂದ ನಂತರ ಗಿಲ್ಲಿ ತಿನ್ಬೇಕು, ಒಂದು ಪೀಸನ್ನು ಬಾಯಿಗೆ ಹಾಕ್ಬಾರ್ದು ಅಂತ. ಬಟ್ ಗಿಲ್ಲಿ ಅದಕ್ಕೆಲ್ಲ ಅಂಜೋರಲ್ಲ. ಆಕ್ಚುಲಿ ಈ ವಿಚಾರದ ಈ ಪ್ರೋಮೋದಲ್ಲಿ ಗಿಲ್ಲಿಯ ಪಾಯಿಂಟ್ ಸರಿಯಾಗಿದೆ. ರೆಸಾರ್ಟ್ಗಳಿಗೆ ಬಂದಿದ್ದೀರಾ ಕರೆಕ್ಟು, ಅವ್ರಿಗೇನಿದೆ ಈಗ ಅವ್ರು ವೈಟರು, ಆ ಕೆಲಸವನ್ನ ಹೇಳಿ ಅವ್ರು ಮಾಡ್ತಾರೆ. ಇವಾಗ ಸರ್ವಿಸಲ್ಲಿ ಏನಾದರೂ ತೊಂದರೆ ಆಯ್ತಾ, ತಲೆ ಹರಟೆ ಮಾಡ್ತಾರಾ, ರೂಲ್ಸ್ ಮಾಡ್ಬೋದು, ಇಲ್ಲ ಬದಲಾವಣೆಗೆ ಹೇಳ್ಬೋದು ರೆಸಾರ್ಟಿಗೆ ಬಂದವರು. ಅದ್ಬಿಟ್ಟು ಸರ್ವಿಸ್ ಮಾಡೋರು ಇಲ್ಲ ಅಲ್ಲಿಯ ಮ್ಯಾನೇಜ್ಮೆಂಟು ನೀವು ತಿನ್ಬಾರ್ದು, ನೀವು ಮಲಗಬಾರ್ದು, ನೀವು ನಾನು ಹೇಳ್ದಂಗೆ ಕೇಳ್ಬೇಕಂತ ಹೇಳಿದ್ರೆ ಯಾವ ರೆಸಾರ್ಟಲ್ಲಿ ಈ ಥರದ್ದೆಲ್ಲ ರೂಲ್ಸ್ ಇದೆ? ಇದೇನು ನೋಡೋ ಜನರನ್ನ ಮಂಗ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಅಲ್ಲ. ನಿನ್ನೆ ಲೈವ್ ನೋಡಿದ್ರ ಪ್ರಕಾರ ಗಿಲ್ಲಿ ನಟ ಬಹುಶಃ ಇಡೀ ಮನೆಗೋಸ್ಕರ ಅವರ ಒಳಗಿನ ಏನು ಕಿಚ್ಚಿದೆ ಆ ಕಿಚ್ಚನ್ನೆಲ್ಲ ಮುಚ್ಚಿಕೊಂಡು ಲಾಸ್ಟ್ಗೆ ಊಟ ಮಾಡಿದ್ದಾರೆ ಅನ್ನೋದು ಕಾಣ್ತಾ ಇದೆ. ಇವತ್ತಿನ ಎಪಿಸೋಡಲ್ಲಿ ನೋಡ್ಬೋದು. ಅಷ್ಟೇನು ದೊಡ್ಡ ಇಂಟ್ರೆಸ್ಟಿಂಗ್ ಏನಲ್ಲ, ಬಟ್ ಓಕೆ. ಇನ್ನೊಂದು ನಿನ್ನೆ ಎಪಿಸೋಡಲ್ಲಿ ಲಾಸ್ಟ್ ಏನಿತ್ತು, ಅಶ್ವಿನಿ ಮೇಡಮ್ ಅವರು ಚೈತ್ರರವರಿಗೆ ನನ್ನ ತಲೆಯಲ್ಲಿ ಬುದ್ಧಿ ಇಲ್ಲ ಅನ್ನೋದನ್ನ ಕೇಳಬೇಕು ಅಂತ. ಸೊ ಅಶ್ವಿನಿ ಗೌಡರವರು ರೈಟ್ ವೇ ಅಲ್ಲಿದ್ರು, ನಾನು ಕೇಳಲ್ಲ ಅನ್ನೋದು. ರೆಸಾರ್ಟಿಗೆ ಏನು ಬಂದಿದ್ದಾರೆ ಅವರಿಗೊಂದು ಬಿಗ್ ಬಾಸ್ ಅವರು ಎಕ್ಸ್ಟ್ರಾ ಪವರ್ ಕೊಟ್ಟಿದ್ದಾರೆ. ಅಲ್ಲೊಂದು ಬಿಳಿ ಪರದೆ ಕಾಣ್ತದೆ, ಆ ಪರದೆಯನ್ನ ಅವರಿಗೆ ಎತ್ಬೋದು. ಯಾವಾಗ ಅಂತ ಹೇಳಿದ್ರೆ, ಎಲ್ಲಾದ್ರೂ ನಮ್ಗೆ ಈ ಮನೆಯಲ್ಲಿ ಇರಕ್ಕಾಗಲ್ಲ, ಇಲ್ಲಾಂದ್ರೆ ನಾವ್ ಹೇಳ್ದಾಗೆ ಇವ್ರು ಕೇಳ್ತಾ ಇಲ್ಲ, ಸೊ ಇವರಿಗೆ ನಾವು ಪನಿಷ್ಮೆಂಟ್ ಕೊಡಬೇಕು ಅನ್ನೋದೇನಾದ್ರೂ ಅವರ ತಲೆಯಲ್ಲಿ ಬಂತು ಅಂತಾದ್ರೆ ಆ ಪರದೆಯನ್ನು ಎತ್ತಿದ್ರೆ ಇಡೀ ಮನೆ ನಾಮಿನೇಟ್ ಆಗ್ತದೆ. ಚೈತ್ರ ರಜತ್ ಅವರೆಲ್ಲ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅಶ್ವಿನಿ ಮೇಡಮ್ ಅವರನ್ನ ಬಗ್ಗಿಸ್ಲಿಕ್ಕೆ ಆ ತಂತ್ರವನ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಆ ತಂತ್ರ ಫಲಿಸಿದೆ. ನಿನ್ನೆ ಅದು ಲೈವಲ್ಲಿ ಮಧ್ಯಾಹ್ನ ಹೊತ್ತಿಗೆ ಲೈವಲ್ಲಿ ತೋರಿಸ್ತಾ ಇದ್ರು. ಯಾಕೆಂತ ಹೇಳಿದ್ರೆ ಅಶ್ವಿನಿ ಮೇಡಮ್ ಅವರು ಅವ್ರ ಹತ್ರ ಹೋಗಿ ಕ್ಷಮೆ ಕೇಳಿ, ಓಕೆ ಮನೆಯವರಿಗೋಸ್ಕರ ನನ್ನ ತಲೆಯಲ್ಲಿ ಬುದ್ಧಿ ಇಲ್ಲ ಅನ್ನೋ ರೇಂಜಲ್ಲಿ ಕ್ಷಮೆಯನ್ನು ಕೇಳಿ ಬಂದಿದ್ದಾರೆ. ಎಲ್ಲರೂ ಕೂತು ಊಟನೂ ಮಾಡಿದ್ದಾರೆ. ಆನಂತರ ಅದು ಯಾವುದೋ ಒಂದು ದರ್ಪಣ ಅನ್ನೋ ರೀತಿಯಲ್ಲಿ ಏನೋ ಒಂದು ಉತ್ತರ ಇದೆ ಅಂತ ಅದಕ್ಕೆ ಅದನ್ನೇನೋ ಚೈತ್ರ ಹೇಳ್ತಾ ಇದ್ರು. ವೀಕ್ಷಕರೇ, ಒಂದು ಪ್ರಶ್ನೆ, ನಿನ್ನೆ ಗಿಲ್ಲಿ ನಟ ಮಾಡಿದ್ದು ಸರಿಯಾ ತಪ್ಪಾ?
ಆಕ್ಚುಲಿ ನಿನ್ನೆ ಗಿಲ್ಲಿ ನಟ ಮಾಡಿದ್ದು ಕೆಲವೊಂದು ಪದ ಬಳಕೆ, ಈ ಮಲೇರಿಯಾ, ಊಟದ ವಿಚಾರ ಎರಡು ಬಿಟ್ರೆ ಬಿಗ್ ಬಾಸೇ ಹೇಳಿರೋದು ರೋಸ್ಟ್ ಮಾಡೋಕ್ಕೆ. ಬರೇ ಗಿಲ್ಲಿ ಒಬ್ಬನದ್ದೇ ತಪ್ಪಲ್ಲ, ಇಡೀ ಬಿಗ್ ಬಾಸ್ ಮನೆ ಮಂದಿ ಏನಿದ್ದಾರೆ, ಸ್ಪರ್ಧಿಗಳೇನಿದ್ದಾರೆ, ಅವರೆಲ್ಲರಿಗೂ ಗೊತ್ತು ಗಿಲ್ಲಿ ಇದೇ ರೀತಿ ರೋಸ್ಟ್ ಮಾಡೋದಂದ್ರೆ ಅವರೆಲ್ಲ ಕೂತು ಡಿಸ್ಕಸ್ ಮಾಡಿ ಬರ್ದಿರೋದಾಗಿದೆ. ಆಯ್ತು, ಯಾವುದು ಲೈನ್ಗಳು, ಅವರೊಳಗಿನ ಕೋಪ ಕ್ರೋಧ ಏನಿದೆ ಅದೆಲ್ಲವನ್ನು ಗಿಲ್ಲಿಯ ಮುಖಾಂತರ ವ್ಯಕ್ತಪಡಿಸುವ ಐಡಿಯಾವನ್ನು ಮನೆ ಮಂದಿ ಮಾಡಿದ್ರು. ಅಲ್ಲಿ ರಜತ್ ಬೊಬ್ಬೆ ಹಿಡಿದ್ರಿಂದ ಬಿಗ್ ಬಾಸ್ ಮಿಡಲ್ ಬರಬೇಕಾಯ್ತು. ಆ ನಂತರ ನೀವು ನೋಡೇ ಇದ್ದೀರಲ್ಲ, ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಎಲ್ಲೋ ಒಂದ್ ಕಡೆ ಮಿಸ್ ಹೊಡಿತಾ ಇದೆ, ಗಿಲ್ಲಿಯ ಮುಖ ಒಂಚೂರು ಸಪ್ಪೆಗಿದೆ, ಗಿಲ್ಲಿ ಅವ್ರು ಹೇಳಿದ್ದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಎಂಟ್ರಿ ಆಗಿದ್ದಾರೆ, ಇಲ್ಲ ಅವ್ರಿಗೊನ್ನೆ ಎಕ್ಸ್ಟ್ರಾ ಪವರ್ ಕೊಟ್ಟಿದ್ದಾರೆ ಅಂತ. ಸೊ ನನ್ನ ಗೆಸ್ ಕರೆಕ್ಟ್ ಆಗಿದೆ, ಬಿಗ್ ಬಾಸ್ ಅವರು ಎಂಟ್ರಿ ಆಗಿದ್ದಾರೆ ನಡುವಲ್ಲಿ. ಅದರಿಂದಾಗಿ ಅತಿಥಿಗಳಿಗೆ ಒಂಚೂರು ಬಲ ಜಾಸ್ತಿ ಬಂದಿದೆ. ಗಿಲ್ಲಿ ಈ ರೀತಿ ಮಾಡಿದ್ದಾನೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಮಂಜಣ್ಣ ಅವರ ಅಳತೆಗೂ ಮೀರಿದ ವ್ಯಕ್ತಿತ್ವವನ್ನು ತೋರಿಸ್ತಾ ಇದ್ದಾರೆ. ನೀರ್ ಚೆಲ್ಲೋದು, ಗಿಲ್ಲಿನೇ ಒರೆಸ್ಬೇಕಂತ ಹೇಳೋದು, ಟೇಬಲ್ ಅಲ್ಲಿ ಇನ್ನೇನೋ ಚೆಲ್ಲೋದು, ಪೇಪರ್ ಬಿಸಾಕೋದು, ಪ್ಲೇಟ್ ಬಿಸಾಕೋದು, ಇದೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇಲ್ಲೆಲ್ಲ ಸ್ಕ್ರಿಪ್ಟ್ ಬರೆದು ಮನೆ ಒಳಗಡೆ ಹೋದಂಗಿದೆ. ನೀವು ಹೋಗಿ ಗಿಲ್ಲಿಯನ್ನೇ ಟಾರ್ಗೆಟ್ ಮಾಡಿ, ಗಿಲ್ಲಿಯನ್ನೇ ಟ್ರಿಗರ್ ಮಾಡಿ, ಸೊ ಅದರಿಂದ ಮೈಲೇಜ್ ಸಿಗುತ್ತೆ ಅನ್ನೋ ರೀತಿಯಲ್ಲಿ. ಇಲ್ಲಾಂದ್ರೆ ಏನಕ್ಕೆ ಬಿಗ್ ಬಾಸ್ ಅವರು ಇವರೇನು ಕಂಟೆಸ್ಟೆಂಟ್ ಆಗಿ ಹೋಗಿರೋದಲ್ಲ, ಯಾಕೆ ಟಾರ್ಗೆಟ್ ಮಾಡಬೇಕು ಗಿಲ್ಲಿಯನ್ನೇ? ಬಿಗ್ ಬಾಸ್ ರೋಸ್ಟ್ ಮಾಡೋ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಅದರಲ್ಲೆಲ್ಲೋ ಅತಿರೇಕದ ಒಂದೆರಡು ಪದ ಬಳಕೆಯನ್ನು ಮಾಡ್ತಾರೆ, ಅದಕ್ಕೆ ಅವನು ಸಾರಿನೂ ಕೇಳ್ತಾರೆ. ಯಾರು? ಗಿಲ್ಲಿ ನಟ. ಅಲ್ಲಿಂದ ಬಿಟ್ಟು ಮುಂದಕ್ಕೆ ಹೋಗ್ಬೋದಲ್ಲ, ಅಂದ್ರೆ ಅವ್ರಿಗೆ ಪರ್ಸನಲ್ ಇಲ್ಲ ಅಂತ ಆದ್ರೆ ಮುಂದಕ್ಕೆ ಹೋಗ್ಬೋದು. ಯಾಕೆಂತ ಹೇಳಿದ್ರೆ ಅವ್ರು ಸ್ಪರ್ಧಿಗಳಲ್ಲ, ಅವ್ರು ಬಂದಿರೋದು ಇವತ್ತು ಹೋಗ್ತಾರೆ, ಗುರುವಾರ ನಾಳೆ ಕ್ಯಾಪ್ಟನ್ಸಿ ಟಾಸ್ಕ್ ಇರೋದು. ಸೊ ಅದು ಮನೆ ಮಂದಿಯ ಒಳಗಡೆ ಇರುತ್ತೆ. ಸೊ ಇವತ್ತು ಯಾರಿಗೆ ಅಂಕ ಜಾಸ್ತಿ ಇದೆ ಅವ್ರು ಕ್ಯಾಪ್ಟನ್ಸಿ ಓಟದಲ್ಲಿ ಇರ್ತಾರೆ ಅಂತ ನನ್ನದೊಂದು ಊಹೆ, ಮೇ ಬಿ ಅದೇ ತರ ಇರ್ಬೋದು. ಸೊ ಅವ್ರು ಇವತ್ತು ಹೋಗೋರು, ಆಯ್ತಾ? ಅವ್ರಿಗೇನು ಪರ್ಸನಲ್ ಇಟ್ಕೊಂಡು ಏನೆಲ್ಲ ಆಡಿಸ್ಬೇಕು, ಅಲ್ಲಿ ಯಾರು ಆಟ ಆಡ್ತಾ ಇದ್ದಾರೆ, ಯಾರು ಚೆನ್ನಾಗಿ ಆಟ ಆಡ್ತಾ ಇಲ್ವಾ ಅದನ್ನ ನೋಡ್ಕೊಂಡು ಆಟ ಆಡಿದ್ರೆ ಇವ್ರಿಗೂ ಒಂಚೂರು ಚೆನ್ನಾಗಿರ್ತಿತ್ತು. ಹೋಗಿರೋದೇ ಇವರು ಟೆಂಪ್ರರಿ. ಅವ್ರ ಸೀಸನ್ ಅಲ್ಲಿ ಬೇಕಾದಷ್ಟು ನೆಗೆಟಿವ್ ಕಮೆಂಟ್ಸ್ಗಳನ್ನ ತಗೊಂಡ್ರು. ಮಂಜಣ್ಣ ಅಂತೂ ಸೀಸನ್ ಸ್ಟಾರ್ಟಿಂಗ್ ಇಂದಾನು ಅಕ್ಕಪಕ್ಕ ಇಬ್ಬರನ್ನ ಹಿಡ್ಕೊಂಡು ಆರಾಮಾಗಿ ಗೆಲ್ಲುವ ವ್ಯಕ್ತಿ ಅರ್ಧದಲ್ಲಿ ಎಡವಿದ್ರು. ಇನ್ನು ರಜತ್ ಬಾಯಿ ಬಿಟ್ರೆ ಹೊಳಸು ಪದ, ಧನರಾಜ್ಗೆಲ್ಲ ಹೊಡಿಯಕ್ ಹೋದವರು. ವ್ಯಕ್ತಿತ್ವದ ಆಟವನ್ನು ಹೇಳಕ್ ಬಂದಿದ್ದಾರೆ. ಇನ್ನೇನು ಮನುಷ್ಯ ಜಾತಿ ಇವರೆಲ್ಲ ಹುಟ್ಟಿನ ಬಗ್ಗೆ ಮಾತಾಡ್ತಾ ಇದ್ದಾರೆ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಆ ಮನೆ ಮಂದಿ ಎಲ್ಲ ಏನ್ ಮಾಡ್ತಾ ಇದ್ದಾರೆ? ನಿಜವಾಗ್ಲೂ ಈ ಸಲ ನಾನು ಹೇಳ್ತೀನಿ, ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಕಿಚ್ಚ ಸುದೀಪ್ ಅವರು ಗಿಲ್ಲಿಗೆ ಕ್ಲಾಸ್ ತಗೋತಾ ಇದ್ದಾರೆ ಅಂತ. ಖಂಡಿತ ಆ ಥರ ಆಗಲ್ಲ. ಯಾಕೆಂತ ಹೇಳಿದ್ರೆ ಕಿಚ್ಚ ಸುದೀಪ್ ಅವರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಯಾರೋ ನಾಲ್ಕು ಜನ ಗೆಸ್ಟ್ಗಳು ಬರ್ತಾರೆ, ಅತಿಥಿಗಳು ಬರ್ತಾರೆ, ಅವ್ರು ಬಂದು ಅವ್ರಿಗೆ ಈ ಥರದೊಂದು ಆತಿಥ್ಯ ಕೊಡಬೇಕು ಅಂತ ನಿಮಗೆ ಬಿಗ್ ಬಾಸ್ ಹೇಳ್ತಾರೆ, ಎಲ್ಲಾನು ಸರಿ. ಆದ್ರೆ ಅವರು ಬಂದು ನಿಮ್ಮಲ್ಲಿ ಒಬ್ಬರನ್ನ ಟಾರ್ಗೆಟ್ ಮಾಡಿ ಈ ರೀತಿ ನಡೆಸ್ಕೊಳ್ಳುವಾಗ ನೀವು ಯಾಕೆ ಮೌನ ವಹಿಸಿದ್ರಿ? ನಿಮ್ಮದೇ ಮನೆಯ ವ್ಯಕ್ತಿಗೆ ಈ ರೀತಿ ಆಗಿರ್ತಿದ್ರೆ ನೀವು ಮೌನ ವಹಿಸ್ತಾ ಇದ್ರಾ ಅನ್ನೋ ರೀತಿಯ ಒಂದು ಪ್ರಶ್ನೆ ಖಂಡಿತವಾಗಿಯೂ ಸುದೀಪ್ ಸರ್ ಅವರು ಕೇಳೇ ಕೇಳ್ತಾರೆ. ಬೇಕಾದ್ರೆ ಬರ್ದಿಟ್ಕೊಳ್ಳಿದ್ದು.